ಮನುಷ್ಯರು ನಿಜವಾಗಲೂ ಮನುಷ್ಯರೇ? ಅವನು ಪೂರ್ಣ ಪರಿಪೂರ್ಣವಾಗಿ ಮನುಷ್ಯರೇ? ಕೊರೋನಾ ಬಂತು. ಕೊರೋನಾ ಬಂದಾಗ ಕೆಲವರು ಕೆಲವರನ್ನು ಬಲವಾಗಿ ಕಾಡಿತು, ಮತ್ತು ಕೆಲವರು ರೋಗ ಬಂದರು ಸುಲಭವಾಗಿ ತಡ್ಕೊಂಡ್ರು, ಕೆಲವರು ಪ್ರಾಣವನ್ನೇ ಕಳೆದುಕೊಂಡ್ರು. ಯಾಕೆ ಯಾಕೆ ಹೀಗಾಯಿತು ಅಂದರೆ ಎಲ್ಲರೂ ಮನುಷ್ಯರು, ಮನುಷ್ಯರು ಎಲ್ಲರಿಗೂ ಒಂದೇ ಥರ ಇರಬೇಕಲ್ಲ. ಕೊರೋನಾ ಎಂಬುದು ಬಹಳ ದೊಡ್ಡ ಕಾಯಿಲೆಯಾಗಿತ್ತು, ಒಂದು ಸಾಂಕ್ರಾಮಿಕ ರೋಗವಾಗಿತ್ತು, ಎಲ್ಲ ಹರಡಿತ್ತು. ಆದರೆ ಕೆಲವರಿಗೆ ಮಾತ್ರ ಅದು ಬಲವಾಗಿ ಕಾಡಿತ್ತು. ಯಾಕೆ ಕಾಡಿತು? ಅದರಿಂದ ಯಾಕೆ ಕೆಲವರು ಸತ್ತೋದರು, ಇನ್ನು ಕೆಲವರಿಗೆ ಕೊರೋನಾ ಬಂದರೂ ಅವರು ಬದುಕಿ ಉಳಿದರು ಮುಂತಾದ ವಿಷಯಗಳು ತುಂಬ ಕುತೂಹಲಕಾರಿಯಾಗಿದ್ದವು. ಅದರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ಸಂಶೋಧನೆ ಮಾಡಿದಾಗ ಅದು ಮನುಷ್ಯನಲ್ಲಿರುವಂತಹ ಡಿ ಎನ್ ಎಗಳ ಹಲವು ವ್ಯತ್ಯಾಸಗಳಿಂದಾಗಿ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗಲು ಕಾರಣ ಆಗುತ್ತೆ. ಬರೀ ಡಿ ಎನ್ ಎ ಮಾತ್ರ ಅಲ್ಲ, ಬೇರೆ ಹಲವು ಕಾರಣಗಳಿವೆ. ಅದರಲ್ಲಿ ಡಿ ಎನ್ ಎ ಕೂಡ ಒಂದು ಎಂಬುದನ್ನು ನಾವು ತಿಳ್ಕೋಬೇಕು. ಹಾಗಾದರೆ ಈ ಡಿ ಎನ್ ಎ ಏನು? ಡಿ ಎನ್ ಎಲ್ಲಿ ಈ ಮನುಷ್ಯರಲ್ಲಿ ಡಿ ಎನ್ ಎಗಳು ಹೇಗೆ ವ್ಯತ್ಯಾಸ ಬರುತ್ತದೆ? ಈಗ ಮಾನವರು ಅಂದರೆ ಮನುಷ್ಯರು, ಮನುಷ್ಯರಲ್ಲಿರುವಂತಹ ಸುಮಾರು ಶೇಕಡ ನೂರರಷ್ಟು ಡಿ ಎನ್ ಎಗಳನ್ನು ಬೇರ್ಪಡಿಸಿ ನೋಡಲಾಗಿದೆ. ಆದರೆ ಯಾವ ಡಿ ಎನ್ ಎ? ಆದರೆ ಕೆಲವರಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿರುವಂತಹ ಬೇರೆ ಜೀವಿಗಳಲ್ಲಿರುವಂತಹ ಡಿ ಎನ್ ಎ ಕಂಡುಬರುತ್ತದೆ. ಅದೇ ಕಂಡುಬರುತ್ತೆ ಬೇರೆ ಜೀವಿಗಳ ಡಿ ಎನ್ ಎ ಹೇಗೆ ಮನುಷ್ಯರ ಜೀವನ ಡಿ ಎನ್ ಎಗೆ ಸೇರಿಕೊಂಡಿದೆ ಎಂಬುದು ಸಹ ಕುತೂಹಲದ ವಿಷಯ. ಇಂತಹ ವಿಚಾರಗಳು ಹಲವು ಕಾರಣಗಳನ್ನು ನಾವು ನೀಡಬಹುದು. ಈ ಡಿ ಎನ್ ಎ ಎಂದರೆ ಏನು? ಡಿ ಎನ್ ಎದಲ್ಲಿ ಜೆನೆಟಿಕ್ ಆಗಿ ಅದು ವ್ಯತ್ಯಾಸವಾಗುವಂತಹ ಒಂದು ಘಟನೆ. ಅಂದರೆ ನಾವು ಜೆನೆಟಿಕ್, ಅದಕ್ಕೆ ಯಾರೂ ಏನೂ ಮಾಡೋದಿಲ್ಲ, ಅದರಾಗೇ ತಾನಾಗೇ ನಾವು ಹುಟ್ಟೊತ್ತಿಗೆ ನಮ್ಮ ಜೊತೆಯಲ್ಲಿ ಬಂದ್ಬಿಡುತ್ತೆ. ಆ ಡಿ ಎನ್ ಎ ಜೆನೆಟಿಕ್ ಆಗಿದೆ, ಅದರಲ್ಲಿ ವ್ಯತ್ಯಾಸ ಹೆಂಗೆ ಬರುತ್ತೆ? ಈ ಜೆನೆಟಿಕ್ ಎಂದು ಅದು ತಿಳಿಯುತ್ತದೆ. ಯಾಕೆ ಜೆನೆಟಿಕ್ ವ್ಯತ್ಯಾಸ? ಈ ಕಾಯಿಲೆ ಬಂದಾಗ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಯಾರಿಗೆ ಬಂತು, ಯಾರಿಗಿರಲಿಲ್ಲ ಎಂಬುದನ್ನು ನೋಡುವಾಗ ಈ ಜೆನೆಟಿಕ್ ಇದರಲ್ಲಿ ಆಗಿರುವಂತಹ ಬದಲಾವಣೆಯನ್ನು ನಾವು ಕಾಣ್ತೇವೆ. ಆ ಕಾರಣಗಳು ಮನುಷ್ಯನ ದೇಹದಲ್ಲಿರುವ ಮೂರನೇ ಕ್ರೋಮೋಸೋಮ್ ಅದು ಈ ರೀತಿಯ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರಲು ಕಾರಣ ಎಂಬುದು ತಿಳಿದುಬರುತ್ತದೆ. ಹಾಗಾದರೆ ಇದು ಏನು? ಡಿ ಎನ್ ಎ ಏನು, ಜೀನ್ಸ್ ಏನು, ಅಥವಾ ಕ್ರೋಮೋಸೋಮ್ ಏನು ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ನಮಸ್ಕಾರ ಬಂಧುಗಳೇ, ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಯಾಕೆ ನಾವು ಇವತ್ತು ಡಿ ಎನ್ ಎ ಎಂದರೆ ಏನು ಅಂದರೆ, ನಮ್ಮಲ್ಲಿರುವಂತಹ, ನಮ್ಮ ದೇಹದಲ್ಲಿರುವಂತಹ ನೂರಕ್ಕೆ ನೂರು ಮಾನವನಿಗೆ ಸಂಬಂಧಪಟ್ಟಿದ್ದು ಅಥವಾ ಮಾನವರಿಗೆ ಸಂಬಂಧಪಟ್ಟಿದ್ದು, ಮನುಷ್ಯನಿಗೆ ಸಂಬಂಧಪಟ್ಟಿದ್ದು ಡಿ ಎನ್ ಎ ಆಗಿದೆಯೇ ಇಲ್ಲವೇ ಎಂಬುದು ಮುಖ್ಯವಾದ ವಿಚಾರ. ಹಾಗಾದರೆ ಆ ಡಿ ಎನ್ ಎಗಳು ಯಾವ್ದು ಬರುತ್ತೆ, ಹೇಗೆ ಬರುತ್ತದೆ, ಮನುಷ್ಯನಲ್ಲಿ ಈ ವ್ಯತ್ಯಾಸ ಹೇಗಾಗುತ್ತದೆ, ಹಾಗಾದರೆ ಈ ಮನುಷ್ಯ ಅಂದರೆ ಏನು, ಜೆನೆಟಿಕ್ ಮೆಟೀರಿಯಲ್ಸ್ ಯಾವುದು ಯಾವುದು, ಡಿ ಎನ್ ಎ ಇರ್ಬೋದು, ಜೀನ್ಸ್ ಇರ್ಬೋದು, ಕ್ರೋಮೋಸೋಮ್ ಇರ್ಬೋದು, ಅದೆಲ್ಲವೂ ಜೆನೆಟಿಕ್ ಮೆಟೀರಿಯಲ್ಸ್. ಜೆನೆಟಿಕ್ ಮೆಟೀರಿಯಲ್ಸಿಂದ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಯಾವ ರೀತಿ ಆಗುತ್ತೆ ಅಂದರೆ, ಮಾನವರನ್ನು ನಾವು ಈ ಮನುಷ್ಯರನ್ನು ಏನಂತ ಕರಿತೀವಿ ಅಂದರೆ ಹೋಮೋಸಾಪಿಯನ್ಸ್ ಜೀವಿಗಳು. ಅಂದರೆ ಸಾಪಿಯನ್ ಅಂದರೆ ಒಂದು ಜೀವಿ, ಅಂದರೆ ಜೀವಜಂತುಗಳಲ್ಲಿ ಮನುಷ್ಯ ಒಂದು ಜೀವಿ, ಅದನ್ನೇ ನಾವು ಹೋಮೋಸಾಪಿಯನ್ಸ್. ಹೋಮೋಸಾಪಿಯನ್ಸ್ ಎಂದು ಬೇರೆ ಇರೋದಿಲ್ಲ, ಅದು ಒಂದೇ ಇರುತ್ತೆ. ಈಗ ನೋಡಿ, ತೋಳ ನೋಡ್ಬೋದು, ನಾಯಿ ನೋಡ್ಬೋದು, ನರಿ ಇರ್ಬೋದು, ನೋಡೋಕ್ಕೆ ಒಂದೇ ರೀತಿ ಕಾಣೋದು. ಅವುಗಳಲ್ಲಿರುವಂಥ ವ್ಯತ್ಯಾಸಗಳಿಂದ ಅವನ್ನು ಸಹ ಬೇರೆ ಬೇರೆ ಹೆಸರುಗಳಿಂದ ನಾವು ಕರೀತೇವೆ. ಅಂದರೆ ಅದಕ್ಕೂ ಒಂದಕ್ಕೊಂದಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ, ಅವುಗಳಿರುವಂಥ ಜೆನೆಟಿಕ್ ವ್ಯತ್ಯಾಸಗಳಿರುತ್ತೆ. ಹುಲಿ ಮತ್ತು ಸಿಂಹ ಇರ್ಬೋದು, ಚಿರತೆ ಇರ್ಬೋದು, ಅವುಗಳೆಲ್ಲವೂ ವ್ಯತ್ಯಾಸ ಕಾಣುತ್ತೆ. ಆದ್ದರಿಂದ ಅವುಗಳೆರಡು ಬೇರೆ ಬೇರೆ ಜಾತಿಗೆ ಸೇರಿದವು, ಅವು ಮೂರು ಯಾವುದೇ ಜಾತಿಗೆ ಸೇರಿದ್ರು ಒಂದೇ ಥರ ಕಂಡ್ರು ಜಾತಿಗಳು. ಹಾಗೆ ಹೀಗೆ ಬೇರೆ ಬೇರೆ ಜಾತಿಗೆ ಸೇರಿದ ಅವಕ್ಕೆ ಏನಂತ ಕರೀತೇವೆ, ಏನಾಗುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನಿಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಮಾನವರಲ್ಲಿ ಕಂಡುಬರುವ ಡಿ ಎನ್ ಎಗಳಲ್ಲಿ ಬೇರೆ ಜೀವಿಯ ಶೇಕಡ ನಾಲ್ಕೂವರೆವಷ್ಟು ಬೇರೆ ಜೀವಿಯ ಡಿ ಎನ್ ಎಗಳು ಕಂಡುಬರುತ್ತೆ. ಅದು ಹೇಗೆ, ಆ ಡಿ ಎನ್ ಎಗಳು ಹಾಗೆ ಬರಲು ಕಾರಣವೇನು ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಹಾಗಾದರೆ ಆ ಡಿ ಎನ್ ಎ ಮಾನವರ ಜೀವ ಬಾಡಿಯಲ್ಲಿರಲು ಯಾವ ಜೀವಿ ದಾನ ಮಾಡಿದೆ, ಯಾವ ಜೀವಿಯಿಂದ ಬಂತು, ಆ ಜೀವಿ ಯಾವುದು, ಈ ವಿಚಾರಗಳು ನಮಗೆ ಕುತೂಹಲವನ್ನು ಉಂಟು ಮಾಡುತ್ತೆ. ಆ ವಿಚಾರಗಳನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಮನುಷ್ಯರನ್ನ ಹೇಳಿದೆ, ಮಾನವರನ್ನ ಹೋಮೋಸಾಪಿಯನ್ಸ್ ಅಂತ ಹೇಳ್ತೇವೆ. ಅದಕ್ಕಿಂತ ಮೊದಲು ಬದುಕಿದ್ದಂತಹ ಇನ್ನೊಂದಿದೆ, ಮಾನವರ ರೂಪಕ್ಕೆ ಸ್ವಲ್ಪ ಹತ್ತಿರವಾದ ರೂಪ ಇರುವಂತಹ, ಮಾನವರಂತೆ ಎರಡು ಕಾಲಲ್ಲೇ ನಡೆಯುತ್ತಿರುವಂತಹ ಒಂದು ಜೀವಿ ಇದೆ. ಅದೇ ಜೀವಿ ಹೆಸರು ನಿಯಾಂಡರ್ ತಾಲ್ಸ್. ನಿಯಾಂಡರ್ ತಾಲ್ಸ್ ಬಗ್ಗೆ ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅದು ನಿಮಗೆ ಗೊತ್ತಿರಬಹುದು. ಹೇಗೆ ನಾವು ಮನುಷ್ಯರು ಹೇಗೆ ಹುಟ್ಟಿದರು, ಮನುಷ್ಯರು ಹೇಗೆ ಬಂತು, ಧರ್ಮಗಳು ಹೇಗೆ ಹುಟ್ಟಿದ್ರು ಅಂತ ಒಂದು ವಿಚಾರವನ್ನೇ ಹೇಳಿದ್ದೆ. ಅದು ಆದರೆ ಅದರಲ್ಲಿ ನಿಯಾಂಡರ್ ತಾಲ್ಸು ಮತ್ತು ಹೋಮಿಯೋ ಹೋಮೋ ಸ್ಪಾಸಿಯನ್ಸ್ ಎಲ್ಲ ಹೇಳಿದ್ದೆ ನಾನು. ಹೋಮೋ ಸಾಪಿಯನ್ಸ್ ಬಗ್ಗೆ ಆಗಲಿ ಮತ್ತು ನಿಯಾಂಡರ್ ತಾಲ್ಸ್ ಬಗ್ಗೆ ಆಗಲಿ ಹೇಳಿದ್ದೆ. ಆದರೆ ಡೆನಿಸೋವನ್ಸ್ ಡೆನಿಸೋವನ್ಸ್ ಬಗ್ಗೆ ಹೇಳಿರಲಿಲ್ಲ. ಅದು ಸಹ ಇದೇ ಜಾತಿಗೆ ಸೇರಿದಂಥ, ಇದೇ ಗುಂಪಿಗೆ ಸೇರಿದಂಥ ಒಂದು ಜೀವಿ. ಆದರೆ ಈ ಜೀವಿಗಳಲ್ಲಿ ಡಿ ಎನ್ ಎಗಳು ಬೇರೆ ಬೇರೆಯಾಗಿದ್ದು, ಆ ಡಿ ಎನ್ ಎಗಳಿಂದ ಏನು ಉಪಯೋಗ, ಯಾಕೆ ಹಾಗಾಗಿದೆ ಎಂಬುದನ್ನು ನಾವು ತಿಳ್ಕೋಬೇಕು. ಆ ಅದು ಏನದು? ಈಗ ಡೆನಿಸೋವನ್ಸ್ ಹೆಚ್ಚಿನ ವಿವರಗಳು ನಮಗೆ ತಿಳಿದಿಲ್ಲ. ಆದರೆ ನಿಯಾಂಡರ್ತಾಲ್ಸ್ ಐದು ಲಕ್ಷದಿಂದ ನಲವತ್ತು ಸಾವಿರ ವರ್ಷಗಳ ಹಿಂದಿನವರೆಗೆ ಬದುಕಿದ್ದಂತಹ ಒಂದು ಸ ಮಾನವ ರೀತಿಯ ಒಂದು ಜೀವಿ. ಅದೇ ರೀತಿ ಹೀಗಿರುವಂತಹ ಹೋಮೋಸಾಪಿಯನ್ಸ್ ಸುಮಾರು ಒಂದು ಲಕ್ಷ ವಯಸ್ಸು ವರ್ಷದಿಂದ ಹೀಗೆ ಇದೆ, ಇದು ಬೆಳೀತಾ ಬಂದಿದೆ. ಅಂದರೆ ಅದು ಎರಡು ಇದ್ದಂತಹ ಕಾಲದಲ್ಲಿ, ಯಾವುದು ನಿಯಾಂಡರ್ತಾಲ್ಸ್ ಇದ್ದ ಕಾಲದಲ್ಲಿಯೇ ಹೋಮೋಸಾಪಿಯನ್ಸು ಸಹ ಇತ್ತು. ಅಂದರೆ ಅದರ ಕೊನೆಯ ಸಮಯಗಳಲ್ಲಿ ಅದು ಇತ್ತು ಎಂಬುದು ಇದರಿಂದ ನಮಗೆ ಅರ್ಥವಾಗುತ್ತದೆ. ಯಾಕಂದರೆ ನಲವತ್ತು ವರ್ಷ ನಲವತ್ತು ಸಾವಿರ ವರ್ಷಗಳ ಹಿಂದೆ ಹಿಂದಿನವರೆಗೆ ನಿಯಾಂಡರ್ತಾಲ್ಸ್ ಇತ್ತು. ಆಮೇಲೆ ಅವು ಕಣ್ಮರೆ. ಆವಾಗ ಹೋಮೋಸಾಪಿಯನ್ಸು ಇತ್ತು. ಆಗ ಈ ಆದರೆ ಈ ಹೋಮ್ ಈ ಹೋಮೋಸಾಪಿಯನ್ಸ್ ಆಫ್ರಿಕಾ ಮೂಲದಿಂದ ಬಂದಿದ್ದಂತಹ ಒಂದು ಮನ್ ಮಾನವ ಜೀವಿ. ಆದರೆ ನಿಯಾಂಡರ್ಟಾಲ್ಸ್ ಏಷ್ಯಾ, ಉತ್ತರ ಏಷ್ಯಾ ಮತ್ತು ಯುರೋಪಿನ ಉತ್ತರದ ಕಡೆಯಲ್ಲಿ ಇದ್ದಂತಹ ಜೀವಿ ಜೀವಿಗಳು. ಅಂದರೆ ತಂಪು ಹೆಚ್ಚಾಗಿರುವಂತಹ, ತಂಪಾದ ಪ್ರದೇಶದಲ್ಲಿದ್ದಂತಹ, ಆದ್ದರಿಂದ ಅವರಲ್ಲಿ ದೈಹಿಕವಾದ ಬದಲಾವಣೆಗಳಾಗಿವೆ. ಯಾಕಂದರೆ ಅವರ ಬಣ್ಣಗಳಲ್ಲಿ, ಚರ್ಮದ ಬಣ್ಣಗಳಲ್ಲಿ ವ್ಯತ್ಯಾಸ ಕಾಣುತ್ತೆ. ಯಾಕಂದರೆ ಚರ್ಮ ಸ್ವಲ್ಪ ಬಿಳಿಯಾಗಿರುತ್ತೆ. ಹಾಗೆಯೇ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಕಂಡುಬರುತ್ತೆ. ಯಾಕಂದರೆ ತಂಪಾದ ಪ್ರದೇಶದಲ್ಲಿ ಬದುಕುವುದರಿಂದ ತಂಪಾದ ಪ್ರದೇಶದ ಆ ಒಂದು ಹವಾಮಾನದಲ್ಲಿ ಅವರಿಗೆ ದೇಹಕ್ಕೆ ರಕ್ಷಣೆಗೆ ಏನು ಬೇಕೋ ಆ ರೀತಿಯ ಒಂದು ಬದಲಾವಣೆಯನ್ನು ನಾವು ಅವರ ದೇಹದಲ್ಲಿ ಕಂಡುಬರುತ್ತದೆ. ಹಾಗೆ ಅದು ಉತ್ತರ ಏಷ್ಯಾ ಏಷ್ಯಾ ಮತ್ತು ಯುರೋಪಿನ ಉತ್ತರ ಭಾಗಗಳಲ್ಲಿ ಹೆಚ್ಚಾಗಿ ವಾಸವಾಗಿದ್ದಂತಹ ಒಂದು ಸಮೂಹ. ಆದರೆ ಹೋಮೋತಯ ಹೋಮೋಸಾಪಿಯನ್ಸು ಆಫ್ರಿಕಾದಿಂದ ಇಲ್ಲಿ ಮೊದಲಿದ್ದು, ಆಮೇಲೆ ಎಲ್ಲ ಕಡೆ ಹರಡಿದ್ದು. ಆದರೆ ಇದು ಡೆನಿಸೋವನ್ಸ್ ಡೆನಿಸೋವನ್ಸ್ ಇದ್ದಿ ಎಲ್ಲೂ ಹೆಚ್ಚಿಗೆ ಅಷ್ಟೊಂದು ಪ್ರಮಾಣದಲ್ಲಿ ಇದ್ದಂತೆ ಇಲ್ಲ. ಯಾಕಂದರೆ ಎರಡು ಸಾವಿರದ ಹತ್ತರಿಂದ ಅವುಗಳು ಇರುವಂತಹ ಇದ್ದಂತಹ ಕೆಲವು ಪಳೆಯುಳುವಿಕೆ ನಮಗೆ ಸಿಕ್ಕಿದೆ. ಆ ಇದರಲ್ಲಿ ಆ ಅವರ ಪಳೆಯುಳಿಕೆಯನ್ನು ಸಿಕ್ಕಿದಂತಹದು ಆಸ್ಟ್ರೇಲಿಯಾ ಮತ್ತು ಅದರ ಸುತ್ತಮುತ್ತಲಿರುವಂತಹ ಪ್ರದೇಶದಿಂದ. ಆದರೆ ಅವುಗಳ ಹೆಚ್ಚಿನ ವಿವರ ಸಿಕ್ಕಿಲ್ಲ. ಆದರೆ ಹೋಮೋಸಾವಿಯನ್ಸ್ ಮತ್ತು ನಿಯಾಂಡರ್ತಾಲ್ಸ್ನ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಬಂದಿದೆ. ನಿಯಾಂಡರ್ತಾಲ್ಸ್ ಯುರೋಪ್ ಮತ್ತು ಏಷ್ಯಾಗಳಲ್ಲಿ ಬದುಕಿದ್ರು ಅಂತ ನಾನು ಹೇಳಿದೆ. ಈಗಿರುವ ಮನುಷ್ಯರಿಗಿಂತಲೂ ಹಲವು ವಿಧದಲ್ಲಿ ವ್ಯತ್ಯಾಸವಾಗಿದ್ದಂತಹ ಒಂದು ಜೀವಿ. ಮನು ಮನುಷ್ಯರ ಹಾಗೆ ಇತ್ತು, ಮನುಷ್ಯರ ರೂಪವೇ ಇತ್ತು. ಆದರೆ ಈಗಿರುವ ಮನುಷ್ಯರಿಗಿಂತ ತುಂಬ ವ್ಯತ್ಯಾಸದಲ್ಲಿದ್ದು, ಅವರ ದೇಹ ಆಗಲಿ, ದೇಹ ಹೆಚ್ಚಿನ ಹೆಚ್ಚು ಹೆಚ್ಚು ಗಾತ್ರದಲ್ಲಿ ಹೆಚ್ಚಾಗಿದ್ದಂಥ ಮನುಷ್ಯ. ಅದೇ ರೀತಿ ಅವರಲ್ಲಿ ಹಲವು ವಿಧದಲ್ಲಿ ವ್ಯತ್ಯಾಸವನ್ನು ನಾವು ನೋಡಬಹುದು. ಅವರಲ್ಲಿ ವ್ಯತ್ಯಾಸ ಈಗಿರುವ ಮನುಷ್ಯರಿಗಿಂತ ಹೆಚ್ಚಿನ ವ್ಯತ್ಯಾಸವನ್ನು ನಾವು ಕಂಡು ಬರುತ್ತೆ. ಅವರ ರೂಪ ರೂಪದಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಅವರ ಮೆದುಳಿನ ಗಾತ್ರ ಸಾವಿರದ ಆರುನೂರ ಐವತ್ತು ಸಿ ಸಿ ಅಷ್ಟು ಜಾಗ ಇತ್ತು ಎಂಬುದು ಅವರ ಮೂಳೆಗಳಿಂದ, ತಲೆ ಮೂಳೆಗಳಿಂದ ಗೊತ್ತಾಗುತ್ತೆ. ಆದರೆ ಈಗಿರುವ ನಮ್ಮಂತಹ ಮನುಷ್ಯರಿಗೆ, ನಮ್ಮ ಈಗ ಬದುಕಿರುವಂತಹ ಮನುಷ್ಯರಿಗೆ ಸಾವಿರದ ಮುನ್ನೂರ ಐವತ್ತು ಸಿ ಸಿ ಮಾತ್ರ ಇರೋ ಮೆದುಳು ಮೆದುಳು ಅಂದರೆ ಬ್ರೈನ್, ಬ್ರೈನ್ನ ಗಾತ್ರ ಹೆಚ್ಚಾಗಿತ್ತು. ಅವರ ಮೂಳೆಗಳು ಅಂದರೆ ದವಡೆ ಮೂಳೆಗಳು ಮತ್ತು ತಲೆ ಭಾಗ, ಹಣೆ ಭಾಗ ಹೆಚ್ಚಿನ ಮೂಳೆಗಳು ಗಟ್ಟಿಯಾಗಿದ್ದವು. ಮಾನವರಿಗಿಂತಲೂ ಹೆಚ್ಚು ವಿಸ್ತಾರವಾದಂತಹ ಮೂಳೆಗಳಿದ್ದು, ಮೂಗು ದಪ್ಪವಾಗಿತ್ತು, ಎದೆಗೂಡು, ಎದೆಯ ಮೂಳೆ, ಎದೆ ಮೂಳೆ ವಿಸ್ತಾರವಾಗಿತ್ತು. ಅವರಿಗೆ ಹೆಚ್ಚಿನ ದ ಹೆಚ್ಚು ಉಸಿರಾಟದಲ್ಲಿ ಹೆಚ್ಚು ನಮ್ಮ ಮನುಷ್ಯರಿಗಿಂತ ಹೆಚ್ಚಾಗಿ ಉಸಿರಾಡ್ತಾ ಇದ್ರು. ಅಂದರೆ ಅವರ ಉಸಿರಾಟದ ಶಕ್ತಿ ಹೆಚ್ಚಾಗಿತ್ತು ಎಂಬುದನ್ನು ನಾವು ಸಂಶೋಧನೆಗಳಿಂದ ಕಂಡುಕೊಂಡಂಥ ವಿಚಾರ. ಆದರೆ ಈ ಇವರು ಹೇಗೆ ನಾಮಾವಶೇಷವಾಗಿ ಹೋದರು, ಅವರ ವಂಶಾಭಿವೃದ್ಧಿ ನಿಂತು ಹೋಯಿತು, ಹೇಗೆ ಏನಾಗಿತ್ತು ಎಂಬುದನ್ನು ನಾವು ಇನ್ನು ಅದರ ಬಗ್ಗೆ ಸಂಶೋಧನೆಗಳು ಮಾಡಬೇಕಾಗಿದೆ. ಆ ಸಂಶೋಧನೆಗಳಿಂದ ತಿಳ್ಕೊಳ್ಳಬಹುದು ಹೇಗೆ ಇವರು ವಂಶನಾಶ ಬಂತು, ವಂಶನಾಶ ಹೇಗಾಯಿತು ಎಂಬುದು. ಅಂದರೆ ಇವರು ತಂಪು ಪ್ರದೇಶದಲ್ಲಿ ವಾಸಿಸ್ತಾ ಇದ್ದರಿಂದ ಅವರಿಗೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿ ಬದುಕುವಂತಹ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುವುದನ್ನು ನಾವು ನೋಡಬಹುದು. ಈ ಹೋಮೋಸಾಪಿಯನ್ಸ್ ಆಫ್ರಿಕಾ ಖಂಡದಲ್ಲಿದ್ದರು, ಆದರೆ ಈಗ ಆಫ್ರಿಕನ್ನರಲ್ಲಿ, ಅಂದರೆ ನಾನು ಹೇಳೋದು ಹೋಮೋಸಾಪಿಯನ್ಸ್ ಆಫ್ರಿಕಾ ಖಂಡದಿಂದ ಬಂದವರು, ಆದರೆ ಈಗ ಆಫ್ರಿಕಾದಲ್ಲಿರುವಂತಹ ಆಫ್ರಿಕಾ ಖಂಡದಲ್ಲಿರುವರಲ್ಲಿ ಈ ಇವರದು ಯಾರದು ನಿಯಾಂಡರ್ತಾಲ್ಸ್ ಅವರ ಡಿ ಎನ್ ಎಯಲ್ಲಿ ಬಹಳ ಕಡಿಮೆ ಅವರಲ್ಲಿ ಕಂಡು ಬರ್ತಾ ಇದೆ. ಡಿ ಎನ್ ಎ ಶೇಕಡ ಅರ್ಧದಷ್ಟು, ಶೇಕಡ ಅರ್ಧ, ಒಂದಲ್ಲ ಅರ್ಧ ಮಾತ್ರ, ಅರ್ಧ ಭಾಗ ಮಾತ್ರ ಅವರಲ್ಲಿ ಕಂಡುಬರುತ್ತೆ. ಒಂದಿದ್ರೆ ಅದು ಅರ್ಧ ಭಾಗದಷ್ಟು ಮಾತ್ರ ಅವರಲ್ಲಿ ಆ ಡಿ ಎನ್ ಎ ಕಂಡುಬರುತ್ತೆ. ಅಂದರೆ ಈ ಹೋಮೋಸಾಪಿಯನ್ಸ್ ಅಲ್ಲಿಂದ ಇಲ್ಲಿಗೆ ಬಂದವರಲ್ಲಿ, ಆ ದೇಶ ಬಿಟ್ಟು ಆ ದೇಶದಿಂದ ಬೇರೆ ಕಡೆ ವಲಸೆ ಬಂದವರಲ್ಲಿ ಡಿ ಎನ್ ಎಲ್ಲಿ ವ್ಯತ್ಯಾಸವಾಗಿರುವುದನ್ನು ನಾವು ನೋಡ್ಬೋದು. ಯಾಕಂದರೆ ಇವರಲ್ಲಿ ಆ ಗ್ಲೋಬಲ್ ಅಂದರೆ ಪೂರ್ತಿ ನಾವು ಅದನ್ನು ಗ್ಲೋಬಲ್ ಲೆಕ್ಕ ಹಾಕೋದಾದರೆ ಉಳಿದಿರುವ ಜನರಲ್ಲಿ ಸರಾಸರಿ ನಾಲ್ಕು ಪಾಯಿಂಟ್ ಐದು ಸೊನ್ನೆಯಷ್ಟು ಡಿ ಎನ್ ಎ ಅವರಲ್ಲಿ ಕಂಡುಬರುತ್ತದೆ. ಭಾರತದಲ್ಲಿರುವಂತಹ ಜನರಲ್ಲಿ ಎರಡು ಪಾಯಿಂಟ್ ಐದು ಸೊನ್ನೆಯಿಂದ ಸೊನ್ನೆವರೆಗೆ ಅವರ ಡಿ ಎನ್ ಎ ಇರುತ್ತೆ. ಹೀಗೆ ಡಿ ಎನ್ ಎಗಳು ಹೇಗೆ ನಿಯಾಂಡರ್ತಾಲ್ಸ್ ಅವರ ಡಿ ಎನ್ ಎ ಸುಮಾರು ತೊಂಬತ್ತರಷ್ಟು ಭಾಗವನ್ನು ಪತ್ತೆ ಮಾಡಲಾಗಿದೆ. ಅವರಲ್ಲಿ ಯಾವ ಯಾವ ಡಿ ಎನ್ ಎ ಇತ್ತು, ಯಾವ ಜೀನ್ಸ್ ಇತ್ತು ಎಂಬುದನ್ನು ಪತ್ತೆ ಮಾಡಲಾಗಿದೆ. ಮನುಷ್ಯರದು ನೂರು ಪರ್ಸೆಂಟ್ ನೂರರಷ್ಟು ಪತ್ತೆ ಮಾಡಲಾಗಿದೆ. ಈ ಇರುವಾಗ ಈ ಇದರಲ್ಲಿರುವಂತಹ ಈ ಅವರಲ್ಲಿರುವ ಡಿ ಎನ್ ಎಗಳಲ್ಲಿ ನಾನೀಗ ಹೇಳಿದ್ನಲ್ಲ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಗ್ಲೋಬಲ್ ಹಾಗೂ ಸಾಮಾನ್ಯವಾಗಿ ಭಾರತೀಯರಲ್ಲಿ ಎರಡರಿಂದ ಎರಡೂವರೆ ಎರಡೂವರೆ ಪಾಯಿಂಟ್ ಶೇಕಡಷ್ಟು ಡಿ ಎನ್ ಎಗಳು ಇದೆ. ಹಾಗಾದರೆ ಈ ಡಿ ಎನ್ ಎ ಹೆಂಗೆ ಬಂತು? ಈ ಎರಡು ಸ್ಪೇಸಿಯಸ್ಗಳಿಂದ ಇಲ್ಲದೆ ಎರ್ಕಸ್ ಎಂಬ ಮತ್ತೊಂದು ಜೀವಿಯು ಇದ್ದಿರಬಹುದು, ಎರ್ಕಸ್ ಅಂತ ಇನ್ನೊಂದು. ಹೀಗೆ ಡಿ ಎನ್ ಎ ಕಂಡುಬರಲು ಈ ಎರಡು ಸ್ಪೇಸಿಯಸ್ ಜೀವಿಗಳಲ್ಲಿ ಇಂಟರ್ ಬ್ರೀಡಿಂಗ್ ನಡೆದಿರಬೇಕು. ಇಂಟರ್ ಬ್ರೀಡಿಂಗ್ ಅಂತ ಗೊತ್ತಾ? ಈಗ ಹಾಗೆ ಆ ಜೀವಿ ಇನ್ನೊಂದು ಹೆಸರನ್ನು ಕರೀತಾರೆ. ಹಾಗೆ ಹುಟ್ಟಿದ ಜೀವಿಯನ್ನು ಮೂಲ ಅಂತ ಕರೆಯೋದು. ಅದಕ್ಕೆ ಕತ್ತೆಯಲ್ಲ ಅಥವಾ ಕುದುರೆಯಲ್ಲ ಅಂತಹ ಒಂದು ಜೀವಿ. ಗಾತ್ರದಲ್ಲಿ ಕುದುರೆ ಥರ, ರೂಪದಲ್ಲಿ ಕುದುರೆ ಥರ ಇದ್ದರೂ ಕುದುರೆಗಿಂತ ಚಿಕ್ಕದಾಗಿರುತ್ತದೆ, ಆದರೆ ಕತ್ತೆಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ. ಇದೇ ಅಂತಹ ಇದು ಅಂದರೆ ಆ ಒಂದು ಮೂಲ ಅಂತ ಹೇಳುವಂಥದ್ದು. ಹೀಗೆ ಹಲವು ವಿಧದಲ್ಲಿ ನಾವು ಇದನ್ನು ಈ ಡಿ ಎನ್ ಎಗಳ ವ್ಯತ್ಯಾಸವನ್ನು ಕಂಡಿರ್ಬೋದು. ಅಂದರೆ ಇಂಟರ್ ಬ್ರೀಡಿಂಗ್ ಆಗೋತ್ತಿಗೆ ಏನು ಸಂಭವಿಸುತ್ತದೆ, ಹೇಗಾಗುತ್ತದೆ ಎಂಬುದು. ಆದರೆ ಇಂಟರ್ ಬ್ರೀಡಿಂಗ್ ಆಗಿ ಹುಟ್ಟಿದಂತಹ ಜೀವಿಗೆ ಮತ್ತೆ ಸ್ಟೆರಿಲೈಸ್ ಆಗೋಗುತ್ತೆ, ಅವಿಗೆ ಸಂತಾನೋತ್ಪತ್ತಿ ಮಾಡುವಂತಹ ಶಕ್ತಿ ಇರುವುದಿಲ್ಲ ಎಂದು ಹೇಳ ತಿಳಿಯಲಾಗಿದೆ. ಸ್ಪೇಸಿಯಸ್ ಅಂದರೆ ಜೀವಜಂತುಗಳ ಮಧ್ಯೆ ಬೇರೆ ಬೇರೆ ಜೀವಜಂತುಗಳಲ್ಲಿ ವ್ಯತ್ಯಾಸ ಇರುವ ಜೀವಜಂತುಗಳ ಡಿ ಎನ್ ಎಗಳಲ್ಲಿ ವ್ಯತ್ಯಾಸ ಇರುವಂತಹ ಜೀವಜಂತುಗಳ ಮಧ್ಯೆ ಇಂಟರ್ ಬ್ರೀಡಿಂಗ್ ಆಗುವುದು ಅಪರೂಪ. ಈಗ ನೋಡಿ, ಹುಲಿ ಮತ್ತು ಸಿಂಹ ಕಾಡಿನಲ್ಲಿದ್ದಾಗ ಇಂಟರ್ ಬ್ರೀಡಿಂಗ್ ಆಗೋದಿಲ್ಲ. ಆದರೆ ಮನುಷ್ಯರು ತಂದು ಸಾಕಿದಾಗ, ಎಲ್ಲೋ ಇದ್ದಾಗ ಅವು ಆಕಸ್ಮಿಕವಾಗಿ ಬ್ರೀಡಿಂಗ್ ಆಗುತ್ತದೆ. ಆದರೆ ನಾನು ಮೊದಲೇ ಹೇಳಿದೆ, ಹಾಗೆ ಹುಟ್ಟಿದಂತಹ ಸಂತತಿಗೆ ಅಥವಾ ಹುಟ್ಟಿದಂತಹ ವಂಶ ಹುಟ್ಟಿದಂತಹ ಜೀವಿಗೆ ಮಕ್ಕಳಾಗುವಂತಹ ಅಥವಾ ಮುಂದಿನ ಪೀಳಿಗೆ ಆಗುವಂತಹ ಸಾಧ್ಯತೆ ತುಂಬ ವಿರಳ. ಸಿಂಹ ಹುಲಿಗಳ ಇಂಟರ್ಬೀಡಿಂಗ್ಗೆ ನಾವು ಏನು ಹೇಳ್ತೀವಿ? ಸಿಂಹ ಮತ್ತು ಹುಲಿಗಳು ಎಲ್ಲಾದರೂ ಇಂಟರ್ಬೀಡಿಂಗ್ ಆಗಿ ಹುಟ್ಟಿದರೆ ಅದನ್ನು ಲೈಗರ್ ಎಂದು ಕರೆಯುತ್ತೇವೆ. ಅದೇ ಮೊದಲು ಹೇಳ್ದಂಗೆ ಅವುಗಳಲ್ಲಿ ಅದೇ ರೀತಿ ಕತ್ತೆ ಮತ್ತು ಕುದುರೆಗಳ ಇಂಟರ್ಬೀಡಿಂಗ್ ಆದರೆ ಅವುಗಳಲ್ಲಿ ಹುಟ್ಟುವಂಥ ಮೂಲ ಎಂಬ ಹೆಸರಿಂದ ಕರೆಯಲಾಗುತ್ತದೆ. ಹಾಗೆ ನೋಡಿ, ನಿಯಾಂಡರ್ತಾಲ್ಸ್ ಮತ್ತು ಹೋಮೋಸಾಪಿಯನ್ಗಳ ಇಂಟರ್ಬೀಡಿಂಗ್ ನಡೆ ನಡೆದಿರಬೇಕು.
ಯಾಕೆ ಈ ಡಿ ಎನ್ ಎಗಳು ಅವರ ಡಿ ಎನ್ ಎ ಇವರ ಡಿ ಎನ್ ಎಗೆ ಹೇಗೆ ಬಂತು ಎಂಬುದನ್ನು ತಿಳ್ಬೇಕಾದ್ರೆ ಅವರಲ್ಲಿ ಇಂಟರ್ಬೀಡಿಂಗ್ ಅಥವಾ ಯಾವ ರೀತಿಯಲ್ಲಿ ಲೈಂಗಿಕ ಸಂಪರ್ಕ ಆಗಿರಲೇಬೇಕು. ಆದುದರಿಂದಲೇ ಅಂತಹ ಡಿ ಎನ್ ಎ ಮನುಷ್ಯರಲ್ಲಿ ಕಂಡುಬರುತ್ತಿದೆ. ಆದುದರಿಂದಲೇ ಯಾವುದು ನಿಯಾಂಡರ್ತಾಲ್ಸ್ನ ಡಿ ಎನ್ ಎ ಹೋಮೋ ಸಾಪಿಯನ್ಸ್ನ they ಇದರಲ್ಲಿ ದೇಹದಲ್ಲಿ ಇರುವುದು ಎಂಬುದನ್ನು ನಾವು ತಿಳ್ಕೊಳ್ಬಹುದು. ಅಂದರೆ ಅಂತಹ ಡಿ ಎನ್ ಎ ಮನುಷ್ಯನಲ್ಲಿ ಕಂಡು ಬಂದಿದೆ. ಹೀಗೆ ಹುಟ್ಟಿದ ಹುಟ್ಟಿದವರ ಜೀನ್ನಲ್ಲಿ ಪರಸ್ಪರ ಪರಸ್ಪರ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವಂತಹ ಕಾರಣಗಳು ಕಂಡುಬರುತ್ತೆ. ಈ ರೋಗ ನಿರೋಧಕ ಹೆಚ್ಚಾಗಲು ಕಾರಣವೆಂಬುದನ್ನು ನಾವು ಇದರಿಂದ ತಿಳಿಯಬಹುದು. ಯಾವ ಮನುಷ್ಯನಿಗೆ ಇಂತಹ ಇಂಟರ್ ಬ್ರೀಡಿಂಗಿಂದ ಯಾವ ಮನೆ ಹುಟ್ಟಿದ್ದರೋ ಅವರಲ್ಲಿ ಆ ಡಿ ಎನ್ ಎ ಇರುವುದರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದದ್ದು ಹೆಚ್ಚಾಗುತ್ತೆ. ಈಗ ನೋಡಿ, ಹೋಮೋಸಾಪಿಯನ್ಸು ಮತ್ತು ಲಿಯಾಂಡರ್ತಾಯ್ಸು ಲಿಯಾಂಡರ್ತಾಯ್ಸ್ಗಳ ಮುದ್ದ ಅವುಗಳಲ್ಲಿ ಇಂಟರ್ಬೀಡಿಂಗ್ ಆಗಿದ್ದರಿಂದ ಇವುಗಳಿದ್ದೆಲ್ಲ ರೋಗ ಕೆಲವು ಗುಣಗಳು ಇವರಲ್ಲೂ ಬಂತು. ಅವರಿಂದ ಬಂದಿದ್ದ ಮುಂದಿನ ಪೀಳಿಗೆಗೆ ಅವರಿಂದ ಬಂದ ಕೆಲವು ರೋಗ ನಿರೋಧಕ ಶಕ್ತಿ ಮತ್ತು ಒಳ್ಳೆಯ ಗುಣಗಳು ಇವರಿಗೂ ಬಂದಿದೆ. ಅಂದರೆ ಈ ನಿರೋಧಕ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲು ಕಾರಣವಾಯಿತು. ಹಾಗೆಯೇ ಕೆಲವರಿಗೆ ಕೆಲವು ರೋಗಗಳನ್ನು ತಡೆಯುವ ಶಕ್ತಿ ಕಡಿಮೆಯಾಯಿತು ಕೆಲವು ಡಿ ಎನ್ ಎಗಳಿಂದ ಈ ರೀತಿಯ ಇದನ್ನಾಗಿರ್ಬೋದು. ಅದಕ್ಕೆ ನಾನು ಮೊದಲೇ ಹೇಳಿದೆ, ಕೊರೋನಾ ನೈನ್ಟೀನ್ ಕೊರೋನಾ ನೈನ್ಟೀನ್ ಬಂದಾಗ ಕೆಲವರನ್ನು ಬಲವಾಗಿ ಕಾಡಿತ್ತು, ಕೆಲವರಿಗೆ ಆ ರೋಗ ಬಂದರೂ ಅವರು ಬಲು ಬೇಗನೆ ಸುಧಾರಿಸಿಕೊಂಡರು. ಇಂತಹ ಡಿ ಎನ್ ಎಗಳಿಂದ ಇರುವಂತಹ ವ್ಯತ್ಯಾಸವೇ ಹೀಗೆ ಬದಲಾಗಲು ಕಾರಣ ಆಗಿದ್ದು. ಈಗ ಈಗ ನೋಡಿ, ಮನುಷ್ಯರು ಮಾತ್ರ ಅಲ್ಲ ಈ ರೀತಿ. ಅದರಲ್ಲೂ ನಾನು ಹೇಳಿದೆ, ಗ್ಲೋಬಲ್ ಆಗಿ ನಾಲ್ಕು ಪಾಯಿಂಟ್ ಐದು ಸೊನ್ನೆಯಷ್ಟು ಡಿ ಎನ್ ಎ ಯಾವುದು ಲಿಯಾಂಡ್ರಥಾಲ್ಸ್ನ ಡಿ ಎನ್ ಎ ಹೋಮೋಸಾಪಿಯನ್ಸ್ನಲ್ಲಿ ಇದೆ ಈಗ. ಅದೇ ಥರ ನೋಡಿ, ಹುಲಿ, ಸಿಂಹ, ಚಿರತೆಗಳ ಡಿ ಎನ್ ಎ ಯನ್ನ ನಾವು ಪಾಂಥರ್ ಎಂದು ಕರೀತೇವೆ. ನಾಯಿ ಜಾತಿಗೆ ಸೇರಿದ ಸ್ಪೇಸಿಸ್ನ ಹೆಸರು ಬೇರೆ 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 ಇದೆ. ನಾಯಿಗಳ ಡಿ ಎನ್ ಎ ಇರುವಂತಹ ಏನು ಪೊಲಾರಿಸಿಸ್ ಎಂದು ನಾವು ಕರೀತೇವೆ. ಹೀಗೆ ಒಂದೊಂದು ಜೀವಿಗೂ ಬೇರೆ ಬೇರೆ ಹೆಸರುಗಳಿವೆ. ಅದರಂತೆ ಮಾನವರನ್ನು ಹೋಮೋಸಾಪಿಯನ್ಸ್ಗಳೆಂದು ಕರೆಯುವ ಕರೆಯಲಾಗುತ್ತದೆ. ಮಾನವರಾದ ಹೋಮೋಸಿ ಹೋಮೋಸಾಪಿಯನ್ಸು ಮತ್ತು ನಿಯಾಂಡರ್ಪಾಲ್ಸ್ಗಳ ಇಂಟರ್ಬೀಡಿಂಗ್ನಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲು ಸಾಧ್ಯವಾಗಿದೆ. ಅದೇ ಕಾರಣದಿಂದಲೇ ಕೊರೋನಾದ ಕಾಲದಲ್ಲಿ ಹಲವರಿಗೆ ಅದನ್ನು ತಡೆದುಕೊಳ್ಳುವ ಶಕ್ತಿ ದೊರೆಯಿತು. ಎರೆಕ್ಟಿವ್ ಡಿ ಎನ್ ಎಯಲ್ಲಿ ಜೂಡೋ ಜೀನ್ಸ್ ನಿಷ್ಕ್ರಿಯವಾಗಿರುತ್ತದೆ. ಅದು ಕ್ರಿಯಾಶೀಲವಾಗಿದ್ದರೆ ನಮ್ಮ ದೇಹದಲ್ಲಿ ವಿಟಾಮಿನ್ ಸಿಯನ್ನು ಉತ್ಪಾದಿಸಲು ಸಾಧ್ಯವಾಗುತ್ತಿತ್ತು. ಹಾಗೆ ಈ ಜೂಡೋ ಜೀನ್ಸ್ಗಳು ಜೂಡೋ ಜೀನ್ಸ್ಗಳಿರುವಂತಹ ಕೆಲವು ಕ್ರಿಯಾಶೀಲವಾಗುವಂತೆ ಮಾಡಿದರೆ ನಮ್ಮ ದೇಹದಲ್ಲಿ ಹೆಚ್ಚಿನ ಅನುಕೂಲ, ಆರೋಗ್ಯ ರಕ್ಷಣೆಯಲ್ಲಿ ಹೆಚ್ಚಿನ ಅನುಕೂಲವಾಗುವುದು. ಅಂದರೆ ಈ ಜೀನ್ಗಳು ಈ ಜೀನ್ಗಳು ಏನು ಮಾಡುತ್ತೆ, ಅದು ನಿಷ್ಕ್ರಿಯವಾಗಿರುತ್ತೆ. ಯಾಕೆ? ಅದರಲ್ಲಿ ನಾವು ಕಂಡುಕೊಂಡಂಥ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದಾಗ ಆ ರೀತಿ ಆಗುತ್ತದೆ. ಆ ಸ್ಪೆಲ್ಲಿಂಗ್ ಮಿಸ್ಟೇಕನ್ನು ತಿದ್ದಲು ಸಾಧ್ಯವಾದರೆ ನಮ್ಮ ದೇಹಕ್ಕೆ ಬೇಕಾದ ವಿಟಾಮಿನ್ ಸಿಯನ್ನು ನಮ್ಮ ದೇಹವೇ ಉತ್ಪಾದಿಸಿಕೊಳ್ಳುತ್ತದೆ. ಅದರಿಂದ ನಮಗೆ ರೋಗ ನಿರೋಧಕ ಶಕ್ತಿಗಳು ಬರುತ್ತದೆ. ಆದರೆ ಆ ಶಕ್ತಿ ಈಗ ಮಾನವರ ದೇಹಕ್ಕೆ ಇಲ್ಲ. ಅದು ಅದರಿಂದ ನಾವು ತೆಗೆದುಕೊಳ್ಳುವ ಹಣ್ಣು ಹಂಪಲುಗಳಿಂದಲೇ ಅದನ್ನು ನಮ್ಮ ದೇಹಕ್ಕೆ ಬೇಕಾದಂಗೆ ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಎರೆಕ್ಟಿವ್ ಡಿ ಎನ್ ಎ ಜೂಡೋಜೆರೆಕ್ಟಿಯನ್ನು ನಾವು ಬೇರ್ಪಡಿಸಿ ಅದರಲ್ಲಿ ಇರುವಂತಹ ಈ ಕೊರತೆಯನ್ನು ನಿವಾರಿಸಿಕೊಂಡ್ರೆ ನಮಗೆ ತುಂಬ ಅನುಕೂಲವಾಗುತ್ತದೆ. ಇದು ಜೂಡೋ ಮನುಷ್ಯರ ದೇಹದಲ್ಲಿ ಎಂಟನೇ ಎಂಟನೇ ಒಂದು ಜೀನು ಎಂಟನೇ ಜೀನ್ ಏನಾಗಿರುತ್ತೆ, ಅದು ಜೂಡೋ ಆಗಿದೆ. ಆದುದರಿಂದಲೇ ನಮ್ಮ ದೇಹಕ್ಕೆ ಈ ವಿಟಾಮಿನ್ ಅನ್ನು ಉತ್ಪಾದಿಸುವ ಶಕ್ತಿ ಇಲ್ಲವಾಗಿದೆ. ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನಿಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ.